ನಮಸ್ಕಾರ ಬಂಧುಗಳೇ, ಕೇಂದ್ರ ಸರ್ಕಾರದ ವಿರುದ್ಧ ಇಂದು ಕಾಂಗ್ರೆಸ್ನ ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡಿದರು. ಕಾರಣ ಇಷ್ಟೇ, ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಯಾವುದೇ ಅನುದಾನವನ್ನು ನಿಗದಿ ಮಾಡಿಲ್ಲ ಎಂಬ ಆರೋಪ. ಹಾಗಾದರೆ ಅವರ ಆರೋಪ ಎಷ್ಟು ಸತ್ಯ, ಅವರ ಹೋರಾಟ ಯಾವ ರೀತಿ ಇದೆ ಅನ್ನೋದನ್ನ ನಾವು ಕೇಳೋಣ. ನಮ್ಮ ಜೊತೆ ಕಾಂಗ್ರೆಸ್ನ ಮುಖಂಡರಾದಂತಹ ಸಿ ಎಂ ದೇವಪ್ಪ ಅವರಿದ್ದಾರೆ. ನಮಸ್ಕಾರ ಸರ್, ಈಗ ಪ್ರತಿಭಟನೆಯನ್ನು ಮಾಡಿದ್ರಿ, ಯಾವ ಉದ್ದೇಶಕ್ಕೆ ಒಂದು ಪ್ರತಿಭಟನೆಯನ್ನು ಮಾಡಿದ್ರಿ?
ಸರ್ ನಮಸ್ಕಾರ ಸರ್. ಇವತ್ತೇನಾಗಿದೆ, ಇಡೀ ದೇಶದಲ್ಲಿ ಏನಾದರೂ ತೆರಿಗೆ ಕಟ್ಟೋ ರಾಜ್ಯಗಳಲ್ಲಿ ಎರಡನೇ ರಾಜ್ಯ ನಮ್ಮ ಕರ್ನಾಟಕ. ಇಲ್ಲಿಗೆ ಯಾವುದೇ ರಸ್ತೆಗೆ ಅಭಿವೃದ್ಧಿಗೆ ಅನುದಾನವನ್ನು ನೀಡಿಲ್ಲ, ಯಾವುದೇ ಯುವಜನ ಚಟುವಟಿಕೆಗಳಿಗೆ ಅನುದಾನ ನೀಡಿಲ್ಲ, ಕೃಷಿ ಚಟುವಟಿಕೆಗಳ ಅನುದಾನ ನೀಡಿಲ್ಲ, ಮಹಿಳಾ ಒಂದು ಅಭಿವೃದ್ಧಿಗೆ ಅನುದಾನ ನೀಡಿಲ್ಲ, ಯಾವುದೇ ಥರದಲ್ಲಿ ಕರ್ನಾಟಕಕ್ಕೆ ಅನುದಾನವನ್ನು ನೀಡಿಲ್ಲ.
ಅಲ್ಲ, ಈಗ ಕರ್ನಾಟಕದಿಂದ ಐದು ಜನ ಮಿನಿಸ್ಟ್ರುಗಳ ಆಗಿದ್ದಾರೆ, ಅವ್ರು ಯಾರು ಒಂದು ಧ್ವನಿನ ಎತ್ತಿಲ್ವಾ?
ಬರೀ
ಬರೀ ಕಾಂಗ್ರೆಸ್ನವರೇ ಮಾತ್ರ ಧ್ವನಿನ ಎತ್ತಬೇಕಂತ?
ಏನಾಗಿದೆ, ಕೇಂದ್ರದಲ್ಲಿ ಐದು ಜನ ಮಂತ್ರಿಗಳಿದ್ದರೂ ಕೂಡ ಅವರು ಪ್ರಧಾನಮಂತ್ರಿಗಳ ಹತ್ರ ಮಾತಾಡುವಂಥ ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ, ಧೈರ್ಯವನ್ನು ಕಳ್ಕೊಂಡಿದ್ದಾರೆ. ಇದು ಹತ್ತು ವರ್ಷದಲ್ಲಿ ಯಾವ ಒಬ್ಬ ಮಂತ್ರಿ ಕೂಡ ಪ್ರಧಾನಮಂತ್ರಿ ಹತ್ರ ಮಾತಾಡುವಂಥ ಒಂದು ಯೋಗ್ಯತೆಯನ್ನು ಉಳಿಸ್ಕೊಂಡಿಲ್ಲ. ಅವರು ಯಾವ ಕಾರಣಕ್ಕಾಗಿ ಇಲ್ಲಿ ನಾವು ಮಂತ್ರಿಗಳಾಗಿ ಇರಬೇಕು? ಅವರು ತಕ್ಷಣ ಅವರು ರಾಜೀನಾಮೆ ಕೊಟ್ಟರು ಒಳ್ಳೇದಲ್ವಾ? ಯಾ
ಅಲ್ಲ, ಈಗ ಅವರು ರಾಜೀನಾಮೆ ಕೊಟ್ಟ ತಕ್ಷಣ ಕರ್ನಾಟಕಕ್ಕೆ ಅನುದಾನ ಬಂದ್ಬಿಡ್ತದೆ ಅಂತ ಒಂದು ನಂಬಿಕೆ ಇದೆಯಾ?
ಅಲ್ಲ, ಏನಾಗಿದೆ, ಇವ್ರಿಗೆ ಧೈರ್ಯ ಇಲ್ಲ. ಮೋದಿಯವ್ರ ಹತ್ರ ಪುಕ್ಕಳು ಇವ್ರಿಗೆ, ಮೋದಿಯವ್ರ ಹತ್ರ ಮಾತಾಡಿ ನಮ್ಗೆ ಅನ್ಯಾಯ ಆಗಿದೆ, ನಮ್ಮ ರಾಜ್ಯಕ್ಕೆ ಹಿಂಗೆ ಬೇಕು, ನಮ್ಮ ಜಿಲ್ಲೆಗಳಿಗೆ ಹಿಂಗೆ ಬೇಕು, ಅನುದಾನ ಬೇಕು, ಅಭಿವೃದ್ಧಿ ಆಗಬೇಕು, ನಮ್ಮ ಕರ್ನಾಟಕ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಅವ್ರಿಗೆ ಅಭಿಲಾಷೆ ಇಲ್ಲ. ಅವರೇನು ಅವ್ರದ್ದು ಸ್ವಾರ್ಥ. ನಮ್ಮ ಬಿ ಜೆ ಪಿ ಸರ್ಕಾರ ಇದೆ, ನಾವು ಸರ್ಕಾರದಲ್ಲಿರಬೇಕು. ಇವರು ಬರೀ ಸಂಬಳ ತಗೊಳ್ಳೋಕ್ಕೆ, ಅವರ ಸಹಾಯ ತಗೊಳ್ಳೋಕ್ಕೆ ಅಷ್ಟೇ ಮಂತ್ರಿಗಳು. ಏನು ಸಕಲ ಸೌಕರ್ಯಗಳಿದೆ, ಸವಲತ್ತುಗಳಿದೆ, ಅಷ್ಟಕ್ಕೆ ಮಾತ್ರ ಎಂಜಾಯ್ ಮಾಡಲಿಕ್ಕೆ ಇವರು ಎಂ ಪಿಗಳಾಗ್ತಾರೆ, ಮಂತ್ರಿಗಳಾಗಿದ್ದಾರೆ. ಇದನ್ನು ನಾವು ನಾನಂತೂ ಖಂಡಿಸ್ತೇನೆ, ನಾವು ಕಾಂಗ್ರೆಸ್ ಪಕ್ಷ ಖಂಡಿಸುತ್ತೆ.
ಈಗ ಕಳೆದ ಬಾರಿ ಒಂದು ಬರಹ ಪರಿಹಾರವನ್ನು ಕೊಟ್ಟಿಲ್ಲ ಅಂತೇಳಿ ಕಾಂಗ್ರೆಸ್ ಸರ್ಕಾರ ಕೋರ್ಟ್ಗೆ ಹೋಗಿತ್ತು. I supreme ಕೋರ್ಟಲ್ಲಿ ಒಂದು ಅಫಿಡವಿಟನ್ನು ಸಲ್ಲಿಸಿ ಮೇಲ್ಮನವಿಯನ್ನು ಸಲ್ಲಿಸಿ ಪರಿಹಾರವನ್ನು ಪಡೀತು. ಅದೇ ರೀತಿ ಬಡ್ಜೆಟ್ನಲ್ಲಿ ಪಡೆಯೋದಕ್ಕೆ ಸಾಧ್ಯ ಇಲ್ವಾ?
ಈಗ ಅದು ದೊಡ್ಡವರು ಏನೇನು ತೀರ್ಮಾನ ತಗೋತಾ ಇದ್ದಾರೆ. ಈಗ ರಾಜ್ಯದಾದ್ಯಂತ ಈಗ ಪ್ರತಿಭಟನೆ ನಡೀತಾ ಇದೆ. ಇವರು ನಮ್ಮ ರಾಜ್ಯ ಮುಖಂಡರುಗಳು ಯಾವ ರೀತಿ ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾವು ಬದ್ಧ ಇರ್ತೇವೆ. ಹಾಗೆಯೇ ಯಾವುದೇ ಕಾರಣಕ್ಕೂ ಇದು ನಾವು ಹೋರಾಟವನ್ನು ನಿಲ್ಲಿಸಲ್ಲ. ಕೇಂದ್ರ ಪದೇ ಪದೇ ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ, ದಕ್ಷಿಣ ಭಾರತಕ್ಕೂ ಕೂಡ ಅನ್ಯಾಯ ಮಾಡ್ತಾ ಇದೆ. ಈ ಈ ಈ ಸರ್ಕಾರ, ಕೇಂದ್ರದ ಬಿ ಜೆ ಪಿ ಸರ್ಕಾರ, ಅವರು ಉಳ್ಕೊಳ್ಳಿಕ್ಕೆ, ಅವರು ಮಾತ್ರ ಉಳ್ಕೊಳ್ಳಿಕ್ಕೆ, ಅವರು ಸೀಟ್ ಭದ್ರ ಮಾಡ್ಕೊಳ್ಳಿಕ್ಕೆ, ಪ್ರಧಾನಿ ಮಂತ್ರಿ ಉಳ್ಕೊಳ್ಳಿಕ್ಕೆ ಎರಡು ರಾಜ್ಯಕ್ಕೆ ಅತಿ ಹೆಚ್ಚು ಅನುದಾನವನ್ನು ನೀಡಿದ್ದಾರೆ, ಬಿಹಾರ ಮತ್ತು ಆಂಧ್ರ ಪ್ರದೇಶಕ್ಕೆ. ಇದು ಯಾವ ನ್ಯಾಯ?
ಸೊ ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಅಂತ?
ರಾಜ್ಯ ಮಟ್ಟದಲ್ಲಿ ಒಂದು ಮಹತ್ತರವಾದ ಒಂದು ತೀರ್ಮಾನಗಳಾಗ್ತಾ ಇದೆ. ಅವ್ರು ಯಾವ ರೀತಿ ನಮಗೆ ಮಾರ್ಗದರ್ಶನ ಮಾಡ್ತಾರೆ. ಆ ರೀತಿ ನಾವು ಪ್ರತಿಭಟನೆ ಮಾಡಲಿಕ್ಕೆ ರೆಡಿ ಇದ್ದೀವಿ.
ಇದಿಷ್ಟು ಕಾಂಗ್ರೆಸ್ನ ಹೋರಾಟದ ಒಂದು ರೂಪುರೇಷೆ. ಅದರ ಜೊತೆಗೆ ರಾಜ್ಯ ಕಾಂಗ್ರೆಸ್ ನಿರ್ಧಾರ ಏನು ಮಾಡುತ್ತೆ ಅದರ ಮೇಲೆ ನಾವು ಹೋರಾಟವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಸಿ ಎಂ ದ್ಯಾವಪ್ಪ ಅವರು ಹೇಳಿದ್ದಾರೆ. Thank you.